Hi friends, this is SS Creative Vlogs. ನಾನು ಶಿಲ್ಪ. ಖಾರ ಮಂಡಕ್ಕಿ ಎಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಸಾಯಂಕಾಲದ ಸ್ನ್ಯಾಕ್ಸ್ ಆಗಿರುತ್ತೆ ಮತ್ತು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಕೂಡ. ಯಾರಾದರೂ ಮನೆಗೆ ಗೆಸ್ಟ್ಗಳು ಬಂದಾಗ ಖಾರ ಮಂಡಕ್ಕಿಯನ್ನು ಮಾಡಿಕೊಟ್ಟರೆ ಅವರು ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲರೂ ಇಷ್ಟಪಡುವಂತಹ ಸ್ನ್ಯಾಕ್ಸ್ ಆಗಿದೆ ಇದು. ಅದನ್ನು ಮಂಡಕ್ಕಿಯನ್ನು ಹೇಗೆ ಮಾಡುವುದೆಂದು ತೋರಿಸಿಕೊಡುತ್ತೇನೆ ನಿಮಗೆ, ಬನ್ನಿ. ಎಣ್ಣೆ, ಕರಿಬೇವು, ಸಾಸ್ವೆ, ಜೀರಿಗೆ, ಶೇಂಗಾ, ಬೆಳ್ಳುಳ್ಳಿ, ಹುರ್ಕಡ್ಲಿ, ಮಸಾಲೆ. ನಿಮ್ಮ ಮನೆಯಲ್ಲಿ ಯಾವ ಮಸಾಲೆ ಇರ್ತತೆ ಆ ಮಸಾಲೆನೇ ಯೂಸ್ ಮಾಡ್ಬೋದು. ನಾನು MTR ಮಸಾಲೆ ಯೂಸ್ ಮಾಡೀನಿ. ಖಾರದ ಪುಡಿ ನನಗೆ ಇನ್ನೂ ಸ್ವಲ್ಪ ಬೇಕಾದರೂ ಯೂಸ್ ಮಾಡ್ಬೋದು. ಅರಿಶಿಣ, ಉಪ್ಪು. ಇಷ್ಟು ಮಂಡಕ್ಕಿಗೆ ಇಷ್ಟು ಮಸಾಲೆ ನಮಗೆ ಸಾಕಾಗುತ್ತೆ. ಈಗ ಸಕ್ಕರೆ ಲಾಸ್ಟಿಗೆ ನಾವು ಯೂಸ್ ಮಾಡಬೇಕು. ಈಗ ಅದೇ ಮಾಡುವ ವಿಧಾನವನ್ನು ನಿಮಗೆ ತೋರಿಸಿಕೊಡ್ತೀನಿ ಹೇಗೆ ಅಂತ. ಈಗ ಕಾದಿದೆ, ಎಣ್ಣೆ ಹಾಕಿದ್ದೀನಿ. ನೆಕ್ಸ್ಟು ಸಾಸ್ವೆ, ಜೀರಿಗೆ, ಸಾಸ್ವೆ, ಜೀರಿಗೆ ಚಟಪಟ ಅಂದಿಂದೆ ಕರಿಬೇವು ಹಾಕಬೇಕು. ಕರಿಬೇವು ನಂತರ ಬೆಳ್ಳುಳ್ಳಿ. ಇವು ಸ್ವಲ್ಪ ಕೆಂಪಗೆ ಆಗಬೇಕು. ಈ ರೀತಿ ಬ್ರೌನ್ ಆದ ನಂತರ ಶೇಂಗಾವನ್ನು ಹಾಕಬೇಕು. ಶೇಂಗಾದ ಜೊತೆ ಹುರಿಗಡಲೆಯನ್ನು ಹಾಕಬೇಕು. ಇದು ಸ್ವಲ್ಪ ಫ್ರೈ ಆದ ನಂತರ ಶೇಂಗಾ ಚೆನ್ನಾಗಿ ಫ್ರೈ ಆದರೆ ಹಸಿ ವಾಸನೆ ಬರಲ್ಲ, ಇಲ್ಲಾಂದರೆ ಹಸಿ ವಾಸನೆ ಇರುತ್ತೆ, ತಿನ್ನೋಕ್ಕೆ ಟೇಸ್ಟ್ ಅನಿಸಲ್ಲ. ಈಗ ಶೇಂಗಾ ಫ್ರೈ ಆಗಿದೆ. ಗ್ಯಾಸ್ ಸ್ಟವ್ ಮೀಡಿಯಮ್ ಫ್ಲೇಮ್ನಲ್ಲಿ ಇದ್ದಿದ್ದು ಕಡಿಮೆ, ಪೂರ ಕಡಿಮೆ ಇಟ್ಟು ಈಗ ಮಸಾಲೆ ಐಟಮ್ಸ್ ಎಲ್ಲವೂ ನಾನು ತಗೊಂಡಿರೋವೆಲ್ಲ ಹಾಕ್ತಾ ಇದ್ದೀನಿ. ಹಾಕಿದ ನಂತರ ಹಾಗೆ ಮಂಡಕ್ಕಿಯನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಉರಿಯನ್ನು ಕಡಿಮೆ ಇಟ್ಕೊಂಡಿರಬೇಕು. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಕಡಿಮೆ ಇಟ್ಕೊಂಡು ಮಾಡುವುದರಿಂದ ಮಂಡಕ್ಕಿ ಸ್ಲೋ ಇದ್ದರೆ ಒತ್ತಲ್ಲ, ಇಲ್ಲಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ಇದ್ದರೆ, ಜಾಸ್ತಿ ಉರಿ ಇದ್ದರೆ ಮಂಡಕ್ಕಿ ಎಲ್ಲ ಒತ್ತಿ ಸ್ಮೆಲ್ ಬರುತ್ತೆ, ಏನು ಟೇಸ್ಟ್ ಬರಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೀಗೆ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದೆಲ್ಲ ಮಿಕ್ಸ್ ಆಗಿಂದೆ ಸಕ್ಕರೆ ಪುಡಿಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮ್ನಲ್ಲೇ ಮಂಡಕ್ಕಿಯನ್ನು ಕೈ ಬಿಡದೆ ಹುರಿಯಬೇಕು, ಇಲ್ಲಾಂದರೆ ಅದು ಒತ್ತಿ ಹೋಗುತ್ತೆ. ಇದು ತಳಕ್ಕೆ ಅಂಟಿಕೊಳ್ಳುತ್ತವೆ ಮಂಡಾಳು. ಇದೆಲ್ಲ ಹುರಿದ ನಂತರ ಸಕ್ಕರೆ ಪುಡಿಯನ್ನು ಕೊನೆಯಲ್ಲಿ ಹಾಕಬೇಕು. ನಾವು ಮಸಾಲೆ ಜೊತೆನೇ ಹಾಕುವುದರಿಂದ ಸಕ್ಕರೆ ಕರಗಿ ಅಂಟಂಟಾಗುತ್ತೆ, ಟೇಸ್ಟ್ ಬರಲ್ಲ. ಕೊನೆಗೆ ಹಾಕುವುದರಿಂದ ನಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಮಗೆ ಸಕ್ಕರೆ ಪುಡಿ ಸ್ವಲ್ಪ ಜಾಸ್ತಿ ಹಾಕಿದರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು, ಮಂಡಕ್ಕಿನ. ಈಗ ಸಕ್ಕರೆ ಪುಡಿನ ಹಾಕ್ತಾಯಿದ್ದೀನಿ. ಇದಕ್ಕೆ ಕೊಬ್ಬರಿ ಕೂಡ, ಒಣ ಕೊಬ್ಬರಿ ಕೂಡ ಹಾಕಬಹುದು. ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ, ಯಾಕಂದರೆ ವಯಸ್ಸಾದವರಿಗೆ ಅದು ತಿನ್ನೋಕ್ಕೆ ಆಗಲ್ಲ ಕೊಬ್ಬರಿನ, ಅದನ್ನು ಸೈಡ್ ಇಡ್ತಾರೆ ಕೊಬ್ಬರಿ, ಹಾಗಾಗಿ ಅದನ್ನೇ ಸ್ಕಿಪ್ ಮಾಡಿದ್ದೀನಿ. ನೀವು ಬೇಕಾದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದಕ್ಕೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಧನ್ಯವಾದಗಳು. ನಮ್ಮನೆಯ ಸ್ಪೆಷಲ್ ಮಂಡಕ್ಕಿ ರೆಡಿಯಾಗಿದೆ. ಇದರ ಜೊತೆ ಈರುಳ್ಳಿ ಮತ್ತು ಮಿರ್ಚಿ ತಿನ್ನುವುದರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಧನ್ಯವಾದಗಳು.